K G F ಕ್ಷೇತ್ರದಲ್ಲಿ ಬೆಂಗಳೂರು ಘನತ್ಯಾಜ್ಯ ಒಂದು ಕಸವನ್ನು ಸುರಿಯಲು ಜಾಗ ಗುರುತಿಸುವ ಜಿಲ್ಲಾಡಳಿತದ ರೈತ ವಿರೋಧಿ ಮತ್ತು ಜನ ವಿರೋಧಿ ನಿರ್ಣಯವನ್ನು ಖಂಡಿಸಿ ಇಲ್ಲಿಯ ಜನಪ್ರಿಯ ಶಾಸಕಿಯಾದಂಥ ರೂಪಾ ಶಶಿಧರ್ ಅವರಿಗೆ ರೈತ ಸಂಘದಿಂದ ಮನವಿಯನ್ನು ನೀಡಿ ಅವರ ಜೊತೆ ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಟ್ಟಂತಹ ಈ ಒಂದು ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ಕಸವನ್ನು ಸುರಿದು ಸೊಳ್ಳೆಗಳು ಮತ್ತು ನೊಣಗಳು ಉತ್ಪತ್ತಿ ಮಾಡಿ ಜನರ ಆರೋಗ್ಯವನ್ನು ಕೆಡಿಸಬಾರ್ದಂತೇಳಿ ಮಾನ್ಯ ಶಾಸಕಿಯವರಿಗೆ ನಾವು ಮನವಿಯನ್ನು ಮಾಡಿದ್ವಿ. ಅದರಂತೆ ಮಾನ್ಯ ಜನಪ್ರಿಯ ಶಾಸಕರಾದ ರೂಪಾ ಶಶಿಧರ್ ಅವರು ಯಾವುದೇ ಕಾರಣಕ್ಕೂ ಈ ಕಸ ಇಲ್ಲಿ ನಾವು ವಿಲೇವಾರಿ ಮಾಡಲು ಜಾಗನೂ ಕೊಡೋದಿಲ್ಲ, ಅದಕ್ಕೆ ಅವಕಾಶನೂ ಕೊಡೋಲ್ಲ. ಅಂತಹ ಪರಿಸ್ಥಿತಿ ಬಂದರೆ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜನಸಾಮಾನ್ಯರ ಹೋರಾಟದಲ್ಲಿ ಭಾಗಿಗೊಳ್ತೀನಿ ಅಂತೇಳಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಅದರಂತೆ ನಾವು ಸಹ ಮನವಿಯನ್ನು ನೀಡಿ ಅದರ ಜೊತೆ ಕೈಗಾರಿಕೆಗಳಾಗಿರ್ಬೋದು, ಮಾರುಕಟ್ಟೆಗೆ ಇರ್ಬೋದು, ಮತ್ತಿತರ ಒಂದು ಪೊಲೀಸಿಗಿರ್ಬೋದು ಜಾಗವನ್ನು ಕೊಟ್ಟಿದ್ದರೆ ಅದರಂತೆ ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸಕ್ಕೆ ನಮ್ಮ ಜಮೀನನ್ನು ಸಹ ಬೇಕಾದ್ರೆ ಕೊಡ್ತೀವಿ ಅಂತೇಳಿ ಅವರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ವಿ. ಅವರು ಸಹ ನಮ್ಮ ಭರವಸೆ ಕೊಟ್ಟು ಕಸ ವಿಲೇವಾರಿಗೆ ಜಾಗವನ್ನು ನೀಡುವುದಿಲ್ಲ ಎಂದು ಭರವಸೆ ಕೊಟ್ಟಿದ್ದ ಶಾಸಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಚೀಫ್ ಸೆಕ್ರೆಟರಿ ಹೇಳಿದ್ರು ಅಂತ ಒಂದು ಸ್ಟೇಟ್ಮೆಂಟ್ ಅವ್ರು ಹೇಳ್ತಾ ಇದ್ದಾರೆ. ಚೀಫ್ ಸೆಕ್ರೆಟರಿ ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕೊಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರ, ನಾನು ಅಲ್ಲಿ ಇಲ್ಲಿ ಸ್ಥಳೀಯವಾಗಿರೋ ಶಾಸಕರು, ಮುಖ್ಯಮಂತ್ರಿಗಳು, ಇಲಾಖೆ ಮಂತ್ರಿಗಳು ನನ್ನನ್ನು ಕೇಳ್ತಾರೆ, ಏನಮ್ಮ ನಿನ್ನ ಕ್ಷೇತ್ರದಲ್ಲಿ ಎಷ್ಟು ಜಾಗ ಇದೆ, ಅದ್ರಲ್ಲಿ ನಾವು ಇದು ಕೊಡ್ಬೋದಾ ಬಿ ಬಿ ಎಂ ಪಿಗೆ? ನಾನು ಕೊಡಿ ಕೊಡಬೇಡಿ ಅಂತಂದಾಗ ನನ್ನದೇ ಸರ್ಕಾರ ಇದ್ದಾಗ ನಾನು ಅಲ್ಲಿನ ಸ್ಥಳೀಯ ಶಾಸಕನಿದ್ದಾಗ ನಾನು ಹೇಳ್ಬೇಕು, ಇಲ್ಲ ಸರ್ ನಾನೀಗ ಇಂಡಸ್ಟ್ರಿಯಲ್ ಇಂಡಸ್ಟ್ರೀಸ್ ಟೌನ್ ಮಾಡಕ್ಕೆ ಬರೋದ್ರಿಂದ ಇಂಥದಕ್ಕೆಲ್ಲ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ, ಕೊಡಲ್ಲ ಅಂತ ನಾನು ನನ್ನ ಹಂತದಲ್ಲಿ ಸರ್ಕಾರದಲ್ಲಿ ಏನು ಹೇಳಬೇಕು ಹೇಳ್ತೀನಿ. ಸರ್ಕಾರದ ಜಾಗ ಇರೋದು ಒಂದು ಎಕರೆ ಜಾಗನೂ ನಾವು ಇಂಡಸ್ಟ್ರೀಸ್ ಕೊಟ್ಟಿದ್ದೀವಿ. ವೇಮಗಲ್ಲು ನರಸಾಪುರ ಹದಿನೈದು ವರ್ಷದ ಹಿಂದೆ ಕೊಟ್ಟಾಗ ಹೆಂಗಾಗಿದೆ, ಇಲ್ಲಿ ನೀವು ಕೆ ಜಿ ಎಫ್ ಒಳಗಡೆ ಎಂಟರ್ ಆಗೋ ಆ ಕಡೆ ಇರೋ ಎಲ್ಲ ಜಾಗನೂ ಇಂಡಸ್ಟ್ರೀಸ್ ಜಾಗ ಆಗಿದೆ. ಎಲ್ಲ integrated software park, I T park, industrial township. ಇನ್ನೊಂಚೂರು ಮುಂದಕ್ಕೆ ಹೋದರೆ ಟೋಲ್ ಸಿಗುತ್ತೆ, ನ್ಯಾಷನಲ್ ಹೈವೇ. ನಾನೇನು ಕಡೆ ಕೊಡ್ತೀನಿ, ಕೊಟ್ಟಿರೋದೆಲ್ಲ ಇಂಡಸ್ಟ್ರೀಸ್ಗೆ. ಕೆ ಡಿ ಬಿ ಅವರು ಇಪ್ಪತ್ತ್ಮೂರು ಕೋಟಿ ದುಡ್ಡು ಕೊಟ್ಟೆ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ತಗೊಂಡಾಗಿದೆ. ಕೆ ಡಿ ಬಿ ಅವರೇ ದುಡ್ಡು ಕಟ್ಟಿದ್ದಾರೆ ರೆವೆನ್ಯೂ ಅವ್ರಿಗೆ. ಬೇಕು ಈ ಜಾಗ ನಮಗೆ ಇಂಡಸ್ಟ್ರೀಸ್ ಬೇಕು, ಏರ್ಪೋರ್ಟ್ ಹತ್ರ ಕೇಳ್ತಾ ಇದ್ದಾರೆ, ನಾಳೆ ಕುಪ್ಪಂ ಹತ್ರ ಏರ್ಪೋರ್ಟ್ ಆಗುತ್ತೆ, ಚೆನ್ನೈಗೆ ಒಂದು ಒಂದೂವರೆ ಗಂಟೆಯಲ್ಲಿ ಹೋಗ್ಬೋದು, ಇಲ್ಲಿಗೆ ಇಂಡಸ್ಟ್ರೀಸ್ ಕೊಟ್ಟರೆ ಕುಪ್ಪಂ ಏರ್ಪೋರ್ಟ್ ಯುಟಿಲೈಸ್ ಮಾಡ್ಕೋತಾರೆ, ಕಾರ್ಗೋ ಏರ್ಪೋರ್ಟ್ ಮಾಡ್ತಾ ಇದ್ದಾರೆ. ಏನೇನೋ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಜಾಗ ಈಗ ಬೇಡಿಕೆನೂ ಇದೆ, ಡಿಮ್ಯಾಂಡ್ ಇದೆ ಕೆ ಜಿ ಎಫ್ ಅಲ್ಲಿ.
ನಾವೇನಂದರೆ.
ಮಾರ್ಕೆಟ್ಗೆ ನೂರು ಎಕರೆ ಕೊಟ್ರಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಇಪ್ಪತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಕೋಲಾರ ಮಾರ್ಕೆಟ್ಗೆ ಜಾಗ ಕೊಡಿ ಅಂತೇಳಿ.
ಎರಡು ನಿಮಿಷ ಮಾಡ್ತೀನಿ. ಮಾಡಿದೆ ಒಂದು ನಿಮಿಷ.
ನಿಜವಾಗ ನಿನ್ನೆ ಅಲ್ಲದೆ ಮೊನ್ನೆ ಕೂಡ ಸಿ ಎಂ ಆರ್ ಶ್ರೀನಾಥನ ಹತ್ರ ಇದೇ ಬೇಡ ನೋಡೋಣ ನಮ್ಮ ಕೋಲಾರ ಜಿಲ್ಲೆ.
ಅಣ್ಣ, ನೀವು ಹೆಂಗೂ ಹಿಂಗೆ ಬಂದಿದ್ದೀರ, ನಮ್ಮ ಮಾರ್ಕೆಟಿಗೆ ಕಾಲಿಟ್ಟು ಹೋಗಿ. ನನಗೇನು ಖುಷಿ ಅಂದರೆ ನೀವು ಹೆಂಗೂ ಇಲ್ಲಿವರೆಗೂ ಬಂದಿದ್ದೀರ ಒಂದು ಸತಿ.
ಇಲ್ಲ ನೋಡಿ ಮೇಡಮ್, ಹೋಗಿ.
ಆಮೇಲೆ ನಾನು ಪ್ರಾಜೆಕ್ಟ್ ಮಾಡುವಾಗ ಇನ್ನೂ ನಾವು ಇನ್ನೂ ಒಂದು ಇಪ್ಪತ್ತು ಎಕರೆ ಗುರ್ತಿಸಿಟ್ಟಿದ್ದೀನಿ ಅಲ್ಲೇ.
ಅದೊಂದು
ನಿಮಗೇನಾದರೂ ಆ ಥರ ಅನುಭವದ ಮೇಲೆ ಏನಾದರೂ ಹೇಳಿದ್ರೆ ನಾವು ಮಾಡ್ತೀವಿ. ನಾನು ಒಂದು ತಾಲೂಕಿಗೆ ಮಾಡಿಲ್ಲ ಇದನ್ನು.
ಇನ್ನೊಂದು ವಿಚಾರ ಏನಂದರೆ, ಈಗ ಪೊಲೀಸ್ ಇಲಾಖೆಗೆ ನೂರು ಎಕರೆ ಕೊಟ್ಟರೆ, ಕೋಲಾರಲ್ಲಿ ಒಂದು ಎಕರೆ ಕೊಟ್ರಪ್ಪ ಸ್ಟೇಷನ್ ಕಟ್ಟಕ್ಕಂದ್ರೆ ಕೊಡ್ತಾರ?
ನಾನು ಒಂದು ಸಾವಿರ ಜನಕ್ಕೆ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಮಾಡ್ತೀನಿ ಅಂದರು.
ಹ್ಞೂ
ನಮ್ಮ ಹುಡುಗರಿಗೆ ಅನುಕೂಲ ಆಗಲಿ, ಅವ್ರು ನೋಡಲಿ, ಹುಡುಗರು ಪೊಲೀಸ್ ಆಗ್ತಾನೋ ಇನ್ನೊಂದು ಆಗ್ತಾನೋ ಅಂಥದ್ದೆಲ್ಲ ಇಲ್ಲಿದ್ದರೆ ಅವ್ರು ಓದೋವಾಗ ತಿಳುವಳಿಕೆ ಬರುತ್ತೆ. ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ, ನಾನು ಯಾವಾಗ ಇಲ್ಲಿ ಹೋಗೋದು, ನಾನು ಯಾವಾಗ ಇಲ್ಲಿ ನೋಡೋದು, ನನಗೆ ಆ ಒಂದು ಕನ್
ಇನ್ನೂ ನೂರು ಎಕರೆ ಅಲ್ಲ, ಆ ಕಸಕ್ಕೆ ಅವರು ಏನು ಇದು ಮಾಡಿದಾರಲ್ಲ ಅದಕ್ಕನ್ನ ಈ ಕೆ ಜಿ ಎಫ್ ಇದರಲ್ಲಿ, ಯಾಕಂದರೆ ನೂರಾರು ವರ್ಷ ಇಲ್ಲಿ ಚಿನ್ನ ಮತ್ತು ಇದನ್ನೆತ್ತಿ ಬಡ ಕೂಲಿ ಕಾರ್ಮಿಕರಿದ್ದಾರೆ.
ಕೊಡಲ್ಲ ಅಣ್ಣ, ಕೊಡಲ್ಲ. ನಮ್ಮ ಗೌರ್ಮೆಂಟ್ ಇದೆ, ಕೊಡಲ್ಲ ಅಣ್ಣ.
ಅವ್ರಿಗಿನ್ನಾರು ಒಳ್ಳೆ ಇನ್ನೂ ಸ್ಕೂಲುಗಳು ಇಲ್ಲ, ಪಾಪ ಅವ್ರ ಮನೆಗಳಿಲ್ಲ ಅಂದರೆ ನಿವೇಶ ಒಂದು ಲೇಔಟ್ ಮಾಡೋಕ್ತರ. ಈಗ ಖಾಸಗಿ ಲೇಔಟಲ್ಲಿ ಹೋಗಿ ಅದನ್ನು ಲಕ್ಷಾಂತರ ರೂಪಾಯಿ ಕೊಡೋಕ್ಕಾಗಲ್ಲ. ನಿಮ್ಮ ಸಮ್ಮುಖದಲ್ಲಿ ಕೊಟ್ಟರೆ ಇನ್ನೂ ಅದು ಶಾಶ್ವತವಾಗಿ ಹೋಗ್ತದೆ. ಇಲ್ಲಿ ಸೋಲಿಲ್ಲದ ಸರ್ದಾರರಾಗಿ ಒಂದು ಮೆರಿಬೇಕಂತ ನಮ್ಮ ಆಸೆ ಇದೆ. ಅದಕ್ಕೋಸ್ಕರ ಅದೊಂದು ಜೊತೆಗೆ ಇನ್ನೊಂದು ನಿಮ್ಮ ಗಮನಕ್ಕಂದರೆ, ಈ ಪಾರಂಡಹಳ್ಳಿ ಹತ್ರ ಅವರು ಡಂಪ್ ಮಾಡಿದ್ದಾರೆ ನೋಡಿ ಕಸ, ಅದು ಸುಮಾರು ವರ್ಷಗಳಿಂದ ಇದೆ ಪಾರಂಡಹಳ್ಳಿ ಹತ್ರ
ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ.
ಮುನ್ಸಿಪಾಲ್ಟಿಯಲ್ಲಿ.
ಕ್ಲಿಯರ್ ಮಾಡ್ತಾ ಇದ್ದಾರೆ ಈಗ, ಎಷ್ಟೊಂದು ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲ ಮೇಡಮ್, ಇದು ಆಧುನಿಕವಾಗಿ ಮಾಡಬೇಕು. ಪ್ಲಾಸ್ಟಿಕ್ಕು ತುಂಬ ಹೋಗ್ಬಿಟ್ಟಿದೆ.
ಹ್ಞೂ
ಅದನ್ನು ಕಸ, ಅದು ಕಸನ ರಸ ಮಾಡಿಬಿಟ್ರೆ ರೈತರು ಕೊಂಡ್ಕೊಂಡು ಹೋಗ್ಬಿಡ್ತಾರೆ. ಅದು ಅತಿ ಜರೂರಾಗಿ ನೀವು ಅದನ್ನು ಹೋಗಿ ಇದು ಮಾಡಬೇಕು.
ಮಾಡಿಸ್ತೀವಣ್ಣ, ಮಾಡಿಸ್ತೀವಿ.
ದಯವಿಟ್ಟು ಈ ಒಂದು ಮೂರು ಬೇಡಿಕೆಗಳನ್ನ ಇಟ್ಕೊಂಡೆ ನಾವು ಇಲ್ಲಿ ಬಂದು ನಿಮ್ಮೊಂದು ಗಮನ ಸೆಳೆ.
ಸರಿ ಅಣ್ಣ.
ಅದು ಬಟ್ ಇನ್ನೊಂದಂದರೆ ನಮ್ಮ ಕೋಲಾರ ಎಮ್ ಎಲ್ ಎ ನೀವು ಪಾಠ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಲ್ಲಿನೂ ಇಷ್ಟು ಇಂಡಸ್ಟ್ರಿಯಲ್ ಆಗಲಿ, ಆ ಮಾರ್ಕೆಟ್ ವಿಚಾರವಾಗಲಿ ಮತ್ತು ಅಕಾಡೆಮಿದಾಗಲಿ ಎಲ್ಲರೂ ತೊಗೊಂಬಿಟ್ರೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬಿಡ್ತದೆ ಮೇಡಮ್. ಕೋಲಾರ ಜಿಲ್ಲೆ ಅಭಿವೃದ್ಧಿ. ಇವಾಗ ಶ್ರೀನಿವಾಸಪುರದಲ್ಲಿ ಕೈಗಾರಿಕೆ ಅಂತ ಕೇಳ್ತಾ ಇದ್ದಾರೆ.
ನಾನು ನೀವು ನಾನು ನಿಮ್ಮನ್ನು ಇಷ್ಟೇ ಹೇಳೋದು, ನಾನು ಕೋಲಾರ ಮಣ್ಣಲ್ಲಿ ಹುಟ್ಟಿರೋ ನಿಮ್ಮ ಹೆಣ್ಮಗು, ನಿಮ್ಮ ತಂಗಿ ಅಂತಿರೋ, ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಮಗಳು ಅನ್ಕೊಂತಿರೋ, ನಿಮಗೆ ಬಿಟ್ಟಿದ್ದು. ನಾನು ನನ್ನ ಕನ್ಸರ್ನ್ ಇಷ್ಟೇ, ನಾನು ಇಲ್ಲದೇ ಇದ್ದಿದ್ದ ದಿನ ಈ ಮಣ್ಣಲ್ಲಿ ಹುಟ್ಟಿರೋ ಮಕ್ಕಳಿಗೆ ಇಂಥ ಹೆಣ್ಮಗು ಹುಟ್ಟಿದ್ಲಪ್ಪ, ಈ ಹೆಣ್ಮಗುನ ನಾವೆಲ್ಲ ಸೇರಿ ಗೆಲ್ಸಿದ್ವಿ, ಏನು ಸಾಧನೆ ಮಾಡಿದ್ಲು ಅಂದರೆ ನಾಳೆ ಭವಿಷ್ಯ ಕೊಡಬೇಕು, ಮಕ್ಕಳಿಗೆ ಭವಿಷ್ಯ ಕೊಡ್ಬೇಕು ಅಷ್ಟೇ.
ಭವಿಷ್ಯ ಅಂತಲ್ಲ, ಆಲ್ರೆಡಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಗಂಟ ನಿಮ್ಮ ಭವಿಷ್ಯ ಏನಂತೇಳಿ ನಿಮ್ಮ ಇದೇನು ಡೈರೆಕ್ಟಾಗಿ ಕೂತ್ಕೊಂಡು ನಾವು ಮಾತಾಡ್ತಾ ಇದ್ದೀರಿ, ನಿಮ್ಗೆ ಇದು ಮಾಡ್ತಾ ಇದ್ದೀರಿ ಅಂತಲ್ಲ. ಯಾಕಂದರೆ ನಾವು ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರ ಏನೇನು ಆಗ್ತದೆ ಅಂತೇಳಿ ಇದು ಇದು ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನೀವು ಮಾರ್ಕೆಟ್ ಮಾಡ್ತಾ ಇದ್ದೀರಾ, ಆ ಮಾವು ಸಂಸ್ಕರಣಾ ಘಟಕಗಳಿಗೆ ಸ್ವಲ್ಪ
ಝೂಮ್ ಮಾಡಪ್ಪ.
ಮಾಡ್ತೀವಣ್ಣ, ಮಾಡ್ತೀವಿ,
ಅನುಕೂಲ ಮಾಡಿಕೊಟ್ರೆ ಮಾವು ಸಂಸ್ಕರಣಾ ಘಟಕ ಮತ್ತು ಟೊಮೊಟೊ ಸಂಸ್ಕರಣಾ ಘಟಕಗಳಿಗೆ ಮಾಡಿಕೊಟ್ಟಿದ್ದರೆ ಕೋಲಾರ ಜಿಲ್ಲೆ ಜನತೆ ನಿಮ್ಮನ್ನು ಶಿರಶಾಶ್ವತವಾಗಿದ್ದಾರೆ.
ಮಾಡ್ತೀವಣ್ಣ, ಎರಡೂ ಮಾಡ್ತೀವಣ್ಣ, ಎರಡೂ ಮಾಡ್ತೀವಣ್ಣ, ಮಾಡ್ತೀವಿ.
ಅದ್ರ ಜೊತೆಗೆ ಇನ್ನೊಂದಂದರೆ ಇನ್ನೊಂದು ಪ್ರಸ್ತಾವನೆ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಈ ಕಡೆ ಕುಪ್ಪಮ್ಮು ಬರ್ತದೆ, ಈ ಕಡೆ ತಮಿಳುನಾಡು ಬರ್ತದೆ, ಈ ಕರ್ನಾಟಕ ನಮ್ಮಲ್ಲಿದೆ. ಈಗ ಡ್ರ್ಯಾಗನ್ ಫ್ರೂಟು ಮತ್ತು ಡ್ರ್ಯಾಗನ್ ಫ್ರೂಟು ಮತ್ತು ಚೆರಿ ಕಾಯಿ.
ಡ್ರ್ಯಾಗನ್ ಫ್ರೂಟ್ ಕೊಂಬ ಹಿಂದೆ ಅವರು ಚಂದ್ರಬಾಬು ನಾಯ್ಡು ಅವ್ರದ್ದು ಒಂದು ಪ್ರಾಜೆಕ್ಟ್ ಅನ್ನ, ಏರ್ಪೋರ್ಟ್ ಮಾಡಬೇಕು ಅಂದ್ಬಿಟ್ಟು. ಕಾರ್ಗೋ ಏರ್ಪೋರ್ಟ್ ಮಾಡ್ತಾರೋ ಯಾವ ಏರ್ಪೋರ್ಟ್ ಮಾಡ್ತಾರೋ, ಅವ್ರ ಜಾಗನೂ ಇಟ್ಟಿದ್ರು. ಇವಾಗ ಏರ್ಪೋರ್ಟ್ ಮಾಡೇ ಮಾಡ್ತಾರೆ. ಅದಕ್ಕೆ ನಮ್ಮ ಮಾರ್ಕೆಟ್ ಏನು A P M C market, ನಾಳೆ ರೈತರದ್ದು ಏನು ಬೆಳೆದೇ ಬೆಳೆದಿದ್ರು ಕೂಡ ಆ ಜಾಗಕ್ಕೆ ಬಂದವನು ನೋವು ತಿನ್ಕೊಂಡು ಹೋಗ್ಬಾರ್ದು. ಬೆಳೆ ಸಿಗಲಿಲ್ಲ ಅಂದ್ರೂ ಅದನ್ನು ಬೆ ಏನು ಯಾವ ಥರ ಅವನು ಸರ್ವೈವ್ ಆಗಬೇಕು ಅಂತ ದೂರದೃಷ್ಟಿ ಇಟ್ಕೊಂಡೆ ಅವೆಲ್ಲ ಮಾಡ್ತಾ ಇರೋದು. ಎಷ್ಟು ಜಾಗ ಇದೆ ನನ್ನ ಟ್ರಕ್ ಟರ್ಮಿನಲ್ ನಾನು ಕೊಡಲಿಲ್ಲ ಅಣ್ಣ. ನನ್ನ ರೈತನೇ ಚೆನ್ನಾಗಾಗಬೇಕು, ಅವನು ಮುಂದುವರಿಬೇಕು ಅಂತಂದ್ಬಿಟ್ಟು ಮಾಡಿದ್ರು. ಇವತ್ತಾದರೆ ಇವತ್ತು ಹೋಗಿಲ್ಲ, ಇನ್ನೊಂದು ದಿನ ನೀವು ಬಂದು ಖುಷಿ ಖುಷಿಯಾಗಿ ಕಾಲಿಟ್ಬಿಟ್ಟು ಹೋಗ್ಬೇಕು.
ಇಲ್ಲ ಮೇಡಮ್, ನೋಡಿದ್ವಿ ನಾವು, ನೋಡಿದ್ದೀವಿ.
ಏನಾದರೂ ಇದ್ದರೆ ನಮ್ಗೆ ಹೇಳಬೇಕು ನೀವು.
ಇಲ್ಲ, ಖಂಡಿತವಾಗಿ ನೋಡಿದ್ವಿ, ಅದರಲ್ಲಿ ಎರಡು ಮಾತಿಲ್ಲ.